ಇದೀಗ ಬಂದಂಥ ಅತಿ ದೊಡ್ಡ ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ರಾಮ ಹಂಗಾರೆ ಇನ್ನಿಲ್ವ? ಹಾಗಾದರೆ ನಿಜಕ್ಕೂ ಸೀತಾಗೆ ತುಂಬಾ ಕಣ್ಣೀರು ಬರ್ತದೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಸಿಹಿ ಕೂಡ ತುಂಬಾ ಕಣ್ಣೀರು ಹಾಕುತ್ತಿದ್ದಾರೆ. ಸದ್ಯ ಈಗ ರಾಮ ಐಸಿನಲ್ಲಿ ಸಾವು ಬದುಕಿನ ಹೋರಾಟವನ್ನು ಕೂಡ ಈಗ ಮಾಡ್ತಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಸೀತಾರಾಮ ಸೀರಿಯಲ್ನಲ್ಲಿ ಇದೊಂದು ದೊಡ್ಡ ಟ್ವಿಸ್ಟ್ ಆಗಿದೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಜೀ ಕನ್ನಡದಲ್ಲಿ ನಂಬರ್ ಒನ್ ಸ್ಥಾನವನ್ನು ಈಗ ಕಾಯ್ದಿರಿಸಿಕೊಂಡಿದೆ. ಒಂಬತ್ತು ಮೂವತ್ತಕ್ಕೆ ಬರ್ತಿರುವಂಥ ಈ ಸೀರಿಯಲ್ ಈಗ ದೊಡ್ಡ ಸ್ಥಾನವನ್ನು ಕೂಡ ಕಾಯ್ದಿರಿಸಿಕೊಂಡಿದೆ ಅಂತ ಹೇಳ್ಬೋದು ಇನ್ನು ಜೀ ಕನ್ನಡದಲ್ಲಿ. ಇತ್ತೀಚೆಗೆ ಈಗ ಸೀತಾನು ಕೂಡ ಈಗ ರಾಮನಿಗೆ ಮದುವೆ ಆದ ನಂತರ ಮತ್ತಷ್ಟು ತಿರುಗುಗಳು ಪಡೆದುಕೊಂಡಿದೆ. ಹೇಗಾದರೂ ಮಾಡಿ ಈ ಸಿಹಿನ ಮನೆಯಿಂದ ಹೊರಗಾಕಬೇಕು, ಸೀತಾನ ಮನೆಯಿಂದ ಹೊರಗಾಕಬೇಕು, ಏನೋ ಒಂದು ಗತಿ ಕಾಣಿಸ್ಬೇಕು ಅಂತ ಭಾರ್ಗವಿ ಮತ್ತು ಆ ಇನ್ನೊಬ್ಬ ಇಬ್ಬರು ಕೂಡ ಮಾಡ್ತಾರಂಥ ಪ್ಲ್ಯಾನ್ಗೆ ಈಗ ಬಲಿಯಾಗೋದ್ರ ಅಂತ ಹೇಳ್ಬೋದು ರಾಮ. ಸದ್ಯ ಈ ರಾಮನಿಗೆ ಏನೋ ತೊಂದರೆ ಕೊಟ್ಟರೆ ಇದಕ್ಕೆ ಆಗೋದು, ಹಾಗೆ ನಮಗೆ ಆಸ್ತಿನೂ ಕೂಡ ಸಿಗುತ್ತೆ ಅಂತ ಹೇಳಿ ಭಾರ್ಗವಿ ಯೋಚನೆ ಮಾಡಿ ರೌಡಿಗಳಿಗೆ ಸುಪಾರಿಯನ್ನು ಕೊಟ್ಟು ಆತನ ಮೇಲೆ ಲಾರಿ ಹರಿಸೋದಕ್ಕೆ ಹೇಳಿರ್ತಾರೆ. ಅದರಂತೆ ಈಗ ಲಾರಿನೂ ಕೂಡ ಹರಿಸಲಾಗುತ್ತೆ. ಸದ್ಯ ಲಾರಿ ಹರಿಸಿದಂಥ ಪರಿಣಾಮವಾಗಿ ಐಸಿನಲ್ಲಿ ಈಗ ಹೆಚ್ಚಿನ ಚಿಕಿತ್ಸೆಯನ್ನು ಈಗ ಕೊಡ್ತಿದ್ದಾರೆ. ಸದ್ಯ ಈಗ ಐಸಿನಲ್ಲಿ ಈಗ ಸಾವು ಬದುಕಿನ ಹೋರಾಟವನ್ನು ಕೂಡ ಈಗ ಮಾಡ್ತಿದ್ದಾರೆ ರಾಮ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಹೌದು, ಸದ್ಯ ಈಗ ವೈದ್ಯರು ನಲವತ್ತೆಂಟು ಗಂಟೆಗಳ ಕಾಲ ಏನು ಹೇಳಲು ಅಂತ ಸಾಧ್ಯವಿರುವಂಥ ಸೀತಾ ಹೇಳಿದಕ್ಕೆ ಸೀತಾ ಈಗ ಕಣ್ಣೀರು ಹಾಕೋದಕ್ಕೆ ಕುಸಿದು ಬಿದ್ದಿದ್ದಾರೆ. ಇತ್ತೀಚೆಗೆ ತಾನೇ ಮದುವೆಯಾದಂಥ ಸೀತಾ ಮತ್ತು ರಾಮ ಈಗ ರಾಮನಿಗೆ ಈ ಸ್ಥಿತಿಯಾಗಿದ್ದನ್ನು ನೋಡಿ ತುಂಬಾ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಸದ್ಯ ಈಗ ಪೊಲೀಸರು ಒಂದೊಂದು ಕಡೆ ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. ಇನ್ನು ಮುಂದೆ ಸೀತಾರಾಮ ಸೀರಿಯಲ್ನಲ್ಲಿ ಆಗ ರಾಮ ಕಾಣಸಿಗೋದಿಲ್ವಾ ಅಂತ ಕೂಡ ಈಗ ಪ್ರಶ್ನೆಯಾಗಿ ಮೂಡಿದೆ. ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.